Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಒಂದು ಪುಟ್ಟ ಕಥಾನಕವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸೋಣ ಅಂತ ಹೇಳಿ ಬಂದು ನಿಂತಿದ್ದೇನೆ. ಒಬ್ಬ ಲೇಖಕಿ ಇದ್ಲು. ಆ ಲೇಖಕಿಗೆ ಒಂದು ಅಪರೂಪದ ಒಂದು ಜಿಜ್ಞಾಸೆ ಹುಟ್ಟಿತು. ಏನಪ್ಪಾ ಅಂತಂದ್ರೆ, ಈ ಪ್ರಪಂಚದಲ್ಲಿನ ಅತ್ಯಂತ ಸುಖಿಯಾಗಿರುವ ಮನುಷ್ಯ ಯಾರು ಎಂಬುದನ್ನ ಪತ್ತೆ ಹಚ್ಚಬೇಕು ಅಂತ ಹೇಳಿ ಆ ಒಂದು ಲೇಖಕಿಗೆ ಬಹಳ ಜಿಜ್ಞಾಸೆಯಿಂದ ಹೇಳಿ ಕುತೂಹಲಕಾರಿಯಾಗಿ ಈ ಒಂದು ಲೇಖನನ ಬರೀಲಿಕ್ಕೆ ಕೈಗೆತ್ಕೊಂಡ್ಲು. ಸಾಮಾನ್ಯವಾಗಿ ಲೇಖಕರು ಅಂತಂದ್ರೆ ಸುಮ್ಮನೆ ಮನಸ್ಸಿಗೆ ಏನ್ ಬರುತ್ತೆ ಅದನ್ನ ಬರೆಯೋದಿಲ್ಲ, ಅದನ್ನ ಸುತ್ತಾಡಿ ತಿರುಗಾಡಿ ಅದ್ರ ಬಗ್ಗೆ ವಿಚಾರಿಸಿ ಬರೆಯುವಂತ ಅಭ್ಯಾಸ ಲೇಖಕರಿರುತ್ತೆ. ಸರಿ, ಪ್ರಪಂಚದಲ್ಲಿನ ಅತ್ಯಂತ ಸುಖಿಯಾಗಿರುವಂತ ಮನುಷ್ಯ ಯಾರು ಎಂಬ ಒಂದು ಪ್ರಶ್ನೆಗೆ ಉತ್ತರನ ಹುಡುಕೋಣ ಅಂತ ಹೇಳಿ ಒಂದು ನೋಟ್ ಪ್ಯಾಡ್ ಕೈಲಿ ಇಟ್ಕೋತಾಳೆ, ಒಂದು ಪೆನ್ ಕೈಲಿ ಇಟ್ಕೋತಾಳೆ. ಸರಿ, ಒಂದು ಮನೆಯನ್ನ ಬಿಟ್ಟು ರಸ್ತೆಯಲ್ಲಿ ಹೋಗ್ತಾ ಇರ್ತಾಳೆ. ರಸ್ತೆ ದಾರಿಲಿ ಹೋಗುವ ಜನರೆಲ್ಲರನ್ನು ಈ ಒಂದು ಪ್ರಶ್ನೆನ ಕೇಳ್ತಾ ಇರ್ತಾಳೆ. ಯಾರ್ಯಾರು ಏನನ್ನ ಹೇಳ್ತಾರೆ ಎಲ್ಲದನ್ನ ನೋಟ್ ಪ್ಯಾಡ್ ಅಲ್ಲಿ ಬರ್ಕೋತಾ ಬರ್ಕೋತಾ ಹೋಗ್ತಾ ಇರ್ತಾಳೆ. ಹೀಗೆ ಆ ಲೇಖಕಿ ಸಂಚರಿಸ್ತಾ ಸಂಚರಿಸ್ತಾ ಈ ರಸ್ತೆ ಈ ತುದಿಯಿಂದ ಆ ತುದಿಗೆ ಹೋಗೋಷ್ಟರಲ್ಲಿ ಅಲ್ಲೊಬ್ಬ ಬಡ ಭಿಕ್ಷುಕ ಕೂತಿರ್ತಾನೆ. ನಡು ವಯಸ್ಸಿನ ಭಿಕ್ಷುಕ ಕೂತಿರ್ತಾನೆ. ಈ ಭಿಕ್ಷುಕನ್ ಯಾಕೆ ಒಂದು ಮಾತು ಕೇಳಬಾರ್ದು ಅಂತ ಹೇಳಿ ಆ ಲೇಖಕಿ ಆ ಭಿಕ್ಷುಕನ ಕೇಳ್ತಾಳೆ, ಅಯ್ಯ, ನಂದೊಂದು ಪ್ರಶ್ನೆ ನೀನು ಉತ್ತರಿಸು ಅಂತ ಹೇಳಿ, ಈ ಪ್ರಪಂಚದಲ್ಲಿರುವ ಅತ್ಯಂತ ಸುಖಿಯಾಗಿರುವ ಮನುಷ್ಯ ಯಾರು ಅಂತ ಕೇಳಿದ್ದಕ್ಕೆ ಆ ಭಿಕ್ಷುಕ ನಾನೇ ಅಂತಾನೆ. ಒಂದು ಕ್ಷಣ ಆ ಒಂದು ಲೇಖಕಿಗೆ ದಿಗ್ಭ್ರಮೆ ಆಗುತ್ತೆ. ಆ ನೀನೇನ, ಹೇಗೆ ಅಂತ ಕೇಳಿದಾಗ ಆ ಒಂದು ಭಿಕ್ಷುಕ ವಿವರಿಸ್ತಾ ಹೋಗ್ತಾನೆ. ನೋಡಮ್ಮ, ನನಗೆ ಯಾವುದೇ ರೀತಿಯ ನನ್ನ ಬಳಿ ಒಡವೆಗಳಿಲ್ಲ, ನನ್ನದು ಅಂತ ಹೇಳಲಿಕ್ಕೆ ಯಾವುದೇ ಆಸ್ತಿ ಪಾಸ್ತಿಗಳಿಲ್ಲ, ಹಾಗಾಗಿ ಯಾವ ಜನ ಕೂಡ ನನ್ನ ಮೇಲೆ ಹಲ್ಲೆ ಮಾಡಿ ನನ್ನ ಹತ್ರ ಕಿತ್ಕೊಂಡು ಹೋಗುವಂತ ವಸ್ತು ಇಲ್ವೇ ಇಲ್ಲ, ಆದ್ರಿಂದ ಹಲ್ಲೆ ಮಾಡಿ ಯಾರು ನನ್ನ ಬಳಿ ಬರೋದಿಲ್ಲ. ಹೀಗೆ ಈ ರಸ್ತೆ ಈ ಮಣ್ಣ ಮೇಲೆ ನಾನು ಮಲಗ್ತಾನೆ, ಈ ಆಕಾಶನೇ ನನಗೆ ಹೊದಿಕೆ ಅಂತ ಹೇಳ್ತಾನೆ. ಭೂಕಂಪ ಆದ್ರೂ ಕೂಡ ವ್ಯತ್ಯಾಸ ಇರೋದಿಲ್ಲ ನನಗೆ. ಈ ನಾನು ಕೇಳಲಿ ಕೇಳ್ದೇ ಇರ್ಲಿ ಜನ ನನಗೆ ಹಾಕದ್ ಹಾಕ್ತಿರ್ತಾರೆ, ಕಷ್ಟಪಟ್ಟು ದುಡಿಯೋಂಥದ್ದು ಏನು ನನ್ನ ಹತ್ರ ಇಲ್ಲ. ಯಾವ್ದಾರ ನೌಕರಿಗೆ ಹೋದ್ರೆ ಆ ನೌಕರಿಯಲ್ಲಿರೋ ಸೂಪರ್ವೈಸರ್ಗಳಿಗೆ ಒಂದಷ್ಟು ಬೈಗುಳ ಕೇಳ್ಬೇಕು, ಅವ್ರ ಮೇಲಿರೋ ಮ್ಯಾನೇಜರ್ ಒಂದಷ್ಟು ಬೈಗುಳ ಕೇಳ್ಬೇಕು, ಅವ್ರ ಮೇಲಿರೋ ಮಾಲೀಕರನ್ನ ಒಂದಷ್ಟು ಬೈಗುಳ ಕೇಳ್ಬೇಕು. ಯಾವ ಬೈಗುಳ ಕೂಡ ನನಗೆ ಏನು ಮಾಡಲಾರದು. ಯಾಕೆ ಅಂತಂದ್ರೆ ಯಾರ ಬಳಿನೂ ನಾನಿಲ್ಲ. ಹಾಗಾಗಿ ಅತ್ಯಂತ ಒಬ್ಬಂಟಿಯಾಗಿರೋದ್ರಿಂದ ಯಾವ ಒಂದು ಜಗಳ ಕೂಡ ನನ್ನ ಬಳಿ ಸುಳಿಯೋದಿಲ್ಲ ಅಂತ ಉತ್ತರ ಕೊಡ್ತಾನೆ. ಆ ಲೇಖಕಿಗೆ ಇವನ ಮಾತು ಕೇಳಿದ ಮೇಲೆ ಮತ್ತೆ ಯಾರನ್ನು ಕೇಳೋ ಅವಶ್ಯಕತೆನೇ ಇಲ್ಲ, ಇವನೇ ಈ ಭಿಕ್ಷುಕನೇ ನಿಜವಾಗ್ಲೂ ಕೂಡ ಈ ಪ್ರಪಂಚದಲ್ಲಿರುವಂತ ಅತ್ಯಂತ ಸುಖಿಯಾದ ಮನುಷ್ಯ ಅಂತ ಆಕೆ ಒಪ್ಕೊಂಡು ಕಥಾನ ಆ ಒಬ್ಬ ಜಿಜ್ಞಾಸೆನ ಅಲ್ಲಿಗೆ ನಿಲ್ಲಿಸ್ತಾಳೆ ಅಂತ ಹೇಳ್ತಾ ಈ ಒಂದು ಪುಟ್ಟ ಕಥಾನಕನ ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.